ನಾನು ಈ ಮುಂಚೆ ನಿಮಗೆ ವಿಸ್ತುಲಾ ನದಿನ ತೋರಿಸಿದ್ದೆ ಕ್ರಾಕೌ ನಗರದಲ್ಲಿ. ಕ್ರಾಕೌ ಒಂದು ಮುಖ್ಯವಾದ ನಗರ ಪೋಲೆಂಡ್ ದೇಶದ್ದು. ಈಗ ನಾವು ಬಂದಿರೋದು ಟೊರೂನ್. ಈ ಟೊರೂನ್ ನಗರದ ವಿಶೇಷ ಏನಂದರೆ, ಇಲ್ಲಿ ಖ್ಯಾತ ಗಣಿತಜ್ಞ ವಿಜ್ಞಾನಿ ಕೊಪರ್ನಿಕಸ್ ಹುಟ್ಟಿದಂಥ ಊರು. ಈ ಊರಿನಲ್ಲಿ ಟೊರೂನ್ನಲ್ಲಿ ಕೂಡ ಅಲ್ಲಿ ಕಂಡ ನದಿ ವಿಸ್ತುಲ ಹರ್ಕೊಂಡು ಬಂದು ದಕ್ಷಿಣದಿಂದ ಈ ಕಡೆ ಉತ್ತರಕ್ಕೆ ಹೋಗಿ ಬಾಲ್ಟಿಕ್ ಸಮುದ್ರ ಸೇರುತ್ತೆ. ಕಳೆದ ಸಾರಿ ನಾನು ಹೇಳಿದ್ದೆ ನಮ್ಮ ಕಾವೇರಿ ಇದ್ದ ಹಾಗೆ ಇವ್ರಿಗಿದು ಅಂತ. ನೋಡಿ, ಇಲ್ಲಿ ಆ ನದಿ ದಂಡೆಯಲ್ಲಿ ಜನ ಎಷ್ಟು ಚೆನ್ನಾಗಿ ವಿಶ್ರಾಂತಿ ಪಡಿತಿದ್ದಾರೆ. ಸ್ವಚ್ಛವಾದ ಗ್ರೀನ್ ಇದೆ, ಹೂವಿನ ಗಿಡಗಳಿದೆ. ಒಂದು ನದಿ ದಂಡೆಯನ್ನು ಒಂದು ಊರಿನ ಜನ ಹೇಗಿಟ್ಕೊಳ್ಬಹುದು ಅನ್ನೋದಕ್ಕೆ ಒಂದು ಮಾದರಿ. ಇಲ್ಲಿ ಸ್ವಚ್ಛತೆ ಇದೆ, ಮನಃಶಾಂತಿ ಇದೆ, ಸೌಂದರ್ಯ ಇದೆ, ಮತ್ತು ಪರಿಸರಕ್ಕೂ ಅವ್ರಿಗೂ ಇರ್ತಕ್ಕಂಥ ಸಂಬಂಧ ಗೊತ್ತಾಗುತ್ತೆ. ನದಿ ದಂಡೆಯ ಜನ ಹೇಗಿರಬಹುದು ಅನ್ನೋದು ತಿಳಿಯುತ್ತೆ. ನಮ್ಮ ನದಿಗಳನ್ನು ನೋಡಿದ್ದೀರಿ, ನಾನು ಹೇಳಬೇಕಾಗಿಲ್ಲ. ನಮ್ಮ ಸಮುದ್ರ ತೀರಗಳನ್ನು ನೀವು ನೋಡಿದ್ದೀರಿ, ನಾನು ಹೇಳಬೇಕಾಗಿಲ್ಲ. ಬೇಕಾದಷ್ಟು ನದಿಗಳಿರುವ ಸಾವಿರಾರು ಮೈಲಿ ಕಡಲ ತೀರವುಳ್ಳ ಭಾರತವನ್ನು ನೋಡಿದಾಗೆಲ್ಲ ನನಗೆ ವ್ಯಥೆ ಆಗತ್ತೆ. ಯಾಕೆಂದರೆ ಜನ ಧರ್ಮದ ವಿಷಯ ಬಂದಾಗ ಬಹಳ ಬೇಗ ಪ್ರತಿಭಟನೆ ಮಾಡ್ತಾರೆ, ಎಚ್ಚೆತ್ಕೊಂಡು ಮಾತಾಡ್ತಾರೆ, ಬೇಗ ರಿಯಾಕ್ಟ್ ಮಾಡ್ತಾರೆ. ಪರಿಸರದ ಬಗ್ಗೆ ನೀವು ಇಂಥ ಸಾವಿರ ಭಾಷಣ ಮಾಡಲಿ, ಅದಕ್ಕೆ ದನಿಗೂಡಿಸುವವರು ಯಾರೂ ಇರಲ್ಲ, ಇದ್ದರೂ ತುಂಬ ಕಡಿಮೆ ಜನ. ಈ ನದಿ ತೀರದಲ್ಲಿರುವ ಹಸಿರು, ಸ್ವಚ್ಛತೆ, ಪ್ರಶಾಂತತೆ ಮತ್ತು ನೀರು ಪಂಚಭೂತಗಳಲ್ಲಿ ಒಂದು, ಅದನ್ನು ಕಾಪಾಡಿಕೊಳ್ಳೋ ರೀತಿ, ಅದ್ರ ಜೊತೆಗಿರ್ತಕ್ಕಂಥ ಒಂದು ಅನುಸಂಧಾನ ಇಲ್ಲಿ ಗೊತ್ತಾಗುತ್ತೆ. ನಮ್ಮ ದೇಶ, ನಮ್ಮ ನಾಡು ಕೆಲವನ್ನ ಇಂಥವನ್ನ, ಎಲ್ಲವನ್ನು ಅಂತ ಹೇಳಲ್ಲ, ಇಂಥವನ್ನ ಅನುಸರಿಸಬೇಕು. ಆದರೆ ಯಾಕೆ ಎಲ್ಲ ಇದ್ದು ನಾವು ಹಾಳು ಮಾಡಿಕೊಂಡಿದ್ದೀವಿ? ಇದು ನನ್ನನ್ನು ಸದಾ ಕಾಡೋ ಪ್ರಶ್ನೆ.
Jak kto? Który?